ಫ್ರೆಂಡ್ಶಿಪ್, ಒಂದು ಫ್ಯಾಮಿಲಿ ಹೆಂಗೆ ಮರ್ಯಾದೆ ಅಂತ ಇಷ್ಟ ಆಯ್ತು ಸರ್.
ಚೆನ್ನಾಗಿದೆ ಪಿಕ್ಚರ್, ತುಂಬ ಚೆನ್ನಾಗಿದೆ. ಫುಲ್ ಎಲ್ಲ ಚೆನ್ನಾಗೈತೆ.
ಒಬ್ಬೊಬ್ರಿಗೆ ಇದು ಮಾಡಿ ಒಬ್ರು ನೋವು ಕೊಡಬಾರ್ದು, ಒಬ್ರು ಇದು ಮಾಡೋದು. ನಾವು ಇದೇ ಥರ ಇರಬೇಕು, ಇದೇ ಥರ ನಾವು ಹಂಗೆ ಇರಬೇಕು. ಮಕ್ಕಳು ಅಣ್ಣ ತಮ್ಮದಿರ ಮಕ್ಕಳು ಥರ ಚೆನ್ನಾಗಿದೆ.
ಚೆನ್ನಾಗಿದೆ.
ತುಂಬ ಶಿವಣ್ಣ ಥರ ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ ಹ್ಞೂ, ನಮ್ಮ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ರಾಕೇಶ್ ಅಡಿಗ ಅವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪೂರ್ಣಚಂದ್ರ ಅವರಂತೂ ಸೂಪರಾಗಿ ಮಾಡಿದ್ದಾರೆ. ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು ನಮಗೆ.
ಸರ್, ಸಿನಿಮಾ ನೋಡ್ತಿದ್ದಾಗ ನಿಮ್ಗೆ ಏನು ಫೀಲ್ ಆಗ್ತಾ ಇತ್ತು?
ಅದೇ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಬಗ್ಗೆನೇ ತೋರಿಸಿದ್ದಾರೆ. ಅವರು ಯಾವ ಥರ ಕಷ್ಟಪಡ್ತಾರೆ ಜೀವನದಲ್ಲಿ ಬದುಕೋದಕ್ಕೆ, ಅದೊಂದು. ಆಮೇಲೆ ಅವ್ರ ಸಿಚುವೇಶನ್ ಯಾವ ಥರ ಅವ್ರನ್ನ ಬೇರೆ ಲೆವೆಲ್ಗೆ ತೊಗೊಂಡು ಹೋಗುತ್ತೆ ನೆಗೆಟಿವ್ ಆಗಿ. ಆ ನೆಗೆಟಿವಲ್ಲಿ ಅವರು ಜೀವನ ಹೆಂಗೆ ತಗೋತಾರೆ, ಅದ್ರ ಮೇಲೆ ಜೀವನ ಇದೆ ಅನ್ನೋದು ತೋರಿಸಿದ್ದಾರೆ. ಅದನ್ನು ಅರ್ಥ ಮಾಡಿಕೊಂಡ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಅದನ್ನು ತೋರಿಸಿದ್ದಾರೆ, ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಸಿಂಪಲ್ ಸ್ಟೋರಿ ಅದು, ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೇದಾಗಲಿ.
ಏನು ಸಂದೇಶ ಇದೆ?
ಅದೇ ಯಾವ ಥರ ಬದುಕಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ.
ಸರ್, ಫ್ಯಾಮಿಲಿ ಆಡಿಯನ್ಸ್ ನೋಡ್ಬೋದಾ?
ಹಾಂ, ಖಂಡಿತ. ಎಲ್ಲರೂ ಕುಟುಂಬ ಸಮೇತ ಬಂದು ನೋಡಲಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ ಕನ್ನಡ ಚಿತ್ರಗಳನ್ನ ರಂಜಿಸಿ ಅಂತ ಕೇಳ್ತೀನಿ.
ನೋಡಿದ್ರೆ ಮಾತ್ರ ತುಂಬ ಒಳ್ಳೆಯ ಸ್ಟೋರಿ, ನೋಡಿ ಅರ್ಥ ಮಾಡ್ಕೋಬೇಕು.
ಸರ್, ನೀವು ಅಲ್ಲಿ ಕೂತು ನೋಡ್ತಿದ್ದಾಗ ಏನು ಅನ್ನಿಸ್ತಾ?
ಸರ್, ನೋಡ್ತಾ ಇದ್ದಂಗೆ ನಾವು ಚಿತ್ರ ನೋಡ್ದಂಗಿಲ್ಲ ಸರ್, ತುಂಬ ಸಂತೋಷ ಆಯಿತು. ನಾರ್ಮಲ್ ಆಗಿದೆ, ಸಣ್ಣ ಸ್ಟೋರಿ, ತುಂಬ ಚೆನ್ನಾಗಿದೆ ಸರ್. ನೋಡಿದ್ರೆ ಅರ್ಥ ಆಗಿರ್ಬೇಕು. ಪುಟ್ಟ ಸ್ಟೋರಿ ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಸರ್, ಮೇಡಮ್, ಹೇಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ. ಮಿಡಿಲ್ ಕ್ಲಾಸ್ ಹೆಂಗ್ ಬೆಳಿಬೇಕು ಎಲ್ಲ ಒಂದು ಕತೆ ಇದೆ ಸರ್, ಚೆನ್ನಾಗಿದೆ ನೋಡಿ ಸರ್.
ಕುಡಿದು ಡ್ರಿಂಕ್ಸ್ ಮಾಡ್ಬೋದು, ಗಾಡಿ ಓಡಿಸ್ಬಾರ್ದು, ಚೆನ್ನಾಗಿದೆ ನೋಡ್ಬೋದು ಸರ್.
ಸರಿಯಾಗಿದೆ ಸಿನಿಮಾ?
ಸರ್, ತುಂಬ ಚೆನ್ನಾಗಿದೆ ಸರ್ ಫಿಲಮ್.
ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ.
ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋವಂಥ ಮೂವಿ, ಸೂಪರ್ ಆಗಿದೆ.
ಚೆನ್ನಾಗಿದೆ ಸರ್, ಮೂವಿ ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು ನೋಡು.
ಮೇಡಮ್, ಹೇಗಿದೆ ಸಿನಿಮಾ?
ಮೂವಿ ತುಂಬಾ ಚೆನ್ನಾಗಿದೆ, ಒಂದೊಳ್ಳೆ ಮೆಸೇಜ್ ಇದೆ, ಎಲ್ಲರೂ ಬಂದು ನೋಡಿ.
ತುಂಬ ಚೆನ್ನಾಗಿದೆ, ನಾಲ್ಕು ಜನ ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಪ್ಲೀಸ್ ಬನ್ನಿ. ಸಾಂಗ್ಸ್ ಎಲ್ಲ
ಚೆನ್ನಾಗಿದೆ ಸರ್, ಸ್ಟೋರಿ ತುಂಬ ಚೆನ್ನಾಗಿದೆ.
ಹೇಗಿದೆ?
ಚೆನ್ನಾಗಿತ್ತು.
ಪುಟ್ಟ ಹೇಗಿದೆ? ಇಷ್ಟ ಆಯ್ತಾ?
ಏನು ಇಷ್ಟ ಆಯಿತು ಅಮ್ಮ?
ಅದೇ ಸರ್, ಮಿಡ್ಲ್ ಕ್ಲಾಸ್ ಮತ್ತು ಹೈ ಕ್ಲಾಸ್ ಅದ್ರ ಬಗ್ಗೆ ತೆಗ್ದಿದ್ದಾರೆ, ಚೆನ್ನಾಗಿದೆ ನೋಡಿ.
ಸರಿಯಾಗಿದೆ ಸಿನಿಮಾ?
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ. Super sir, super cinema, super.
Super super, ಮಸ್ತಾಗಿತ್ತು movie bro, ಮಸ್ತಾಗೈತೆ movie. ಎಲ್ಲರೂ ನೋಡ್ರಿ, ಎರಡೆರಡು ಸತಿ ನೋಡ್ರಿ ಮೂವಿನ, ಮಸ್ತಾಗೈತೆ.
ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಮತ್ತು ನಾವು ಲೋ ಕ್ಲಾಸ್ಗಳು ಜನಗಳ ಹತ್ರ ಹೆಂಗೆ ಏನು ಅಂತ, ದೊಡ್ಡ ದೊಡ್ಡ ಶ್ರೀಮಂತರುಗಳು ಹೆಂಗೆ ಹೆಂಗೆ ಬಿಹೇವ್ ಮಾಡ್ತಾರೆ ಅದನ್ನೆಲ್ಲನೂ ಮಟ್ಟ ಹಾಕಂಗೆ ಮಾತಾಡಿದ್ದಾರೆ. ತುಂಬ ಚೆನ್ನಾಗಿದೆ ಮೂವಿ ಮಾತ್ರ, ಸೂಪರ್. Thank you.
ಚೆನ್ನಾಗಿದೆ ಸರ್.
ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ.
ಜೈ ಜೈ ಸೂಪರ್ ಆಗಿದೆ, ಸೂಪರ್ ಆಗಿದೆ ಪಿಕ್ಚರ್.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಫುಲ್ಲು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡುವಂಥದ್ದು.
ಸೂಪರ್.
ಸ್ಟೋರಿ ಒಳ್ಳೆ.
ಸರ್,
ಬಾರಿ ಕನ್ನಡಿಗರು, ಒಬ್ಬ ಕನ್ನಡಿಗ ಡೈರೆಕ್ಟ್ರು ಇಂಥ ಒಳ್ಳೆ ಸಿನಿಮಾನ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಜೀವನ ಹೇಗಿರುತ್ತೆ, ಜೀವನ ಶೈಲಿ ಹೇಗಿರುತ್ತೆ ಅಂತ ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ.
ಸರ್, ಸಿನಿಮಾಯಿಂದ ಏನಾದ್ರು ಮೆಸೇಜ್ ಇದೆಯಾ ಸರ್?
ಸರ್, ಮೆಸೇಜು ಸ್ಟಾರ್ಟಿಂಗಿಂದ ಎಂಡ್ ತನಕ ಬರೀ ಮೆಸೇಜ್ ಇದೆ. ನಾನು ಹೇಳ್ತಾ ಇದ್ದೀನಲ್ಲ, ಎಳೆ ಎಳೆಯಾಗಿ ಮಿಡಲ್ ಕ್ಲಾಸ್ ಜನದ ಜೀವನ ಹೇಗಿರುತ್ತೆ, ಅವ್ರ ಆಸೆ ಆಕಾಂಕ್ಷೆಗಳೇನಿರುತ್ತೆ, ಅದನ್ನ ತೀರ್ಸ್ಕೊಳಕ್ಕೆ ಅವ್ರು ಏನು ಮಾಡ್ತಾರೆ, ಇಷ್ಟು ತೋರಿಸಿದ್ದಾರೆ.
ಸರ್, ಇವಾಗ ರಾಕೇಶ್ ಅಡಿಗ ಅವರು, ಅವ್ರನ್ನ ನೋಡಿದ್ರೆ ಒಂಥರ ಸೈಲೆಂಟ್ ಆಗಿ ಕಾಣಿಸ್ತಾರೆ.
ರಾಕೇಶ್ ಅಡಿಗ ಅವರು, ನಾನು ಫಿಲ್ಮಲ್ಲಿ ನೋಡ್ತಾ ನೋಡ್ತಾ ಅವ್ರು ವೈಲೆಂಟ್ ಆಗ್ಬಿಡ್ತಾರೇನೋ, ಅವ್ರ ಕೈಯಿಂದ ಏನೋ ಅಚಾತುರ್ಯ ನಡೆದ್ಬಿಡುತ್ತೇನೋ ಅನ್ನೋದು ಒಂದು ಇದು ಕುತೂಹಲ ಇತ್ತು. ಬಟ್ ಕೊನೆಯವರೆಗೂ ರಾಕೇಶ್ ಅಡಿಗ ಅವರು ಎಷ್ಟು ಚೆನ್ನಾಗಿ ಅದನ್ನ ಟೇಕ್ ಆಫ್ ಮಾಡಿದ್ದಾರೆ ಅಂದರೆ ಹೇಳೋಕ್ಕೆ ಅಸಾಧ್ಯ. ನೀವು ಆ ಫಿಲಮ್ನ ನೋಡಬೇಕು, ಅವಾಗ ಅದನ್ನ ಅಳವಡಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಅಂದರೆ ನೀವು ತಿಳ್ಕೊಳ್ಳೋಕೆ ಸರಿ ಸಾಧ್ಯ ಆಗುತ್ತೆ. Thank you.
Thank you sir.
Sir, movie ತುಂಬ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಆಗಿದೆ. ಯಾಕೆಂದರೆ ಈ ಒಂದು ಮಿಡ್ಲ್ ಕ್ಲಾಸು ಮತ್ತು ಹೈ ಕ್ಲಾಸಲ್ಲಿ ಇರೋಂಥ, ಯಾಕಂದರೆ ಮಿಡ್ಲ್ ಕ್ಲಾಸ್ ಇವತ್ತೊಂದು ಜನ ನಮ್ಮ ಇಡೀ ಕರ್ನಾಟಕದಲ್ಲಿ, ಅದರಲ್ಲೂ ಬೆಂಗಳೂರಲ್ಲಿ ನಿವಾಸಿಗಳು ಭಾರಿ ಇದು ಮಾಡ್ತಾ ಇದ್ದಾರೆ. ಆ ಮಿಡ್ಲ್ ಕ್ಲಾಸ್ ಜನನ ಸಮಾಜ ಹೇಗೆ ಒಂದು ಬೆಳೆಸ್ಕೊಳ್ಳುತ್ತೆ, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೇಕು, ಹೇಗೆ ಬಳಸ್ಕೊಳ್ಳುತ್ತೆ ಅನ್ನೋದು ಮಾಹಿತಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಮತ್ತು ಜೊತೆಗೆ ಈ ಡ್ರಿಂಕ್ ಆ್ಯಂಡ್ ಡ್ರೈವ್ ಅನ್ನೋ ವಿಚಾರ ಅಂದರೆ ನಮ್ಮ ಇವತ್ತಿನ ಯುವ ಜನತೆ ಏನಾಗಿದೆ, ಕೆಲವೊಂದು ಈ ಆಲ್ಕೋಹಾಲ್ ವಿಚಾರದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ವೀಕೆಂಡು ಅದು ಇದು ಅಂತೇಳಿ ಆದಾಗ, ಆಕಸ್ಮಿಕವಾಗಿ ಆಗ ಅಪಘಾತ ಆದಾಗ, ಏನೊಂದು ವ್ಯತ್ಯಾಸ ಆದಾಗ ಅವರ ಫ್ಯಾಮಿಲಿ ಏನು ಸರ್ವೈವ್ ಆಗುತ್ತೆ ಅನ್ನೋದು ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹಾಗಾಗಿ ಒಂದು ಮತ್ತು ಮಿಡ್ಲ್ ಕ್ಲಾಸ್ ಅವರು ಪ್ರತಿದಿನದ ಒಂದು ಸಫರ್ ಏನು ಪಡ್ತಾ ಇದ್ದಾರೆ ಮತ್ತು ಅವ್ರನ್ನ ಮಿಡ್ಲ್ ಕ್ಲಾಸನ್ನು ಹೈ ಕ್ಲಾಸ್ ಜನ ಹೇಗೆ ಬಳಸ್ಕೊತಾ ಇದ್ದಾರೆ ಅನ್ನೋದು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. ಪ್ರತಿಯೊಬ್ಬರು ಒಂದು ಸರ್, ಒಂದು ಒಂದು ನಿಮಿಷನೂ ನಮಗೆ ಬೋರ್ ಆಗಲಿಲ್ಲ. ಭಾರಿ ಖುಷಿ ಆಗ್ತದೆ. ಇವತ್ತು ಮಂಗಳವಾರ ಇದೆ, ಆದರೂ ಇಷ್ಟೊಂದು ರಶ್ ಇದೆ. ಎಲ್ಲರೂ ಭಾರಿ ಖುಷಿ ಆಯಿತು ನನಗೆ ನಿಜವಾಗ್ಲೂ. ಎಷ್ಟು ನಾನು ಸಿನಿಮಾ ನೋಡೋದೇ ಕಡಿಮೆ, ಅದರಲ್ಲಿ ಈ ಸಿನಿಮಾ ನಿಜವಾಗ್ಲೂ ಈವನ್ 2.5 hours, 3 hours ಏನಾಯಿತು, ಒಂದು ಚೂರು ಬೋರ್ ಆಗಲಿಲ್ಲ ನಿಜವಾಗ್ಲೂ. ಅವರಿಗೆ ಆ ಡೈರೆಕ್ಟರ್ಸು ಮತ್ತು ಜೊತೆಗೆ ಆ್ಯಕ್ಟರ್ಸ್ ಎಲ್ಲರಿಗೂ, ವಿತ್ ಪ್ರೊಡ್ಯೂಸರ್ಗೆ, ಹೋಲ್ ಟೀಮ್ಗೆ ನಾನು ಅಭಿನಂದನೆ ತಿಳಿಸ್ತಾ ಇದ್ದೀನಿ. ಕನ್ನಡದ ಅಭಿಮಾನಿಗಳೆಲ್ಲ ನಮ್ಮ ಕನ್ನಡ ಸಿನಿಮಾನ ಪ್ರೋತ್ಸಾಹ ಮಾಡಬೇಕು ನಾವೆಲ್ಲರೂ. ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಅತ್ಯುತ್ತಮವಾದ ಒಂದು ಚಿತ್ರನ ವೀಕ್ಷಣೆ ಮಾಡಿ ಅಂತೇಳಿ ಕೇಳ್ಕೊತೀನಿ.
Thank you sir.